ಹಾಯ್, ಹಲೋ, ನಮಸ್ಕಾರ. Welcome back to my YouTube channel friends. ಇವತ್ತು ಶನಿವಾರ ವ್ಲಾಗು. ಶನಿವಾರ ವ್ಲಾಗು ಹೇಗೆ ಹೋಗುತ್ತೆ ಅಂತ ನೋಡೋಣ. ನೀನಿದ್ರೆ ಹೆಂಗ್ ಅವತಾರ ಆಗ್ತಾನೆ ನೋಡು. ಎಲ್ಲಿಗೋದ ಹಾ ಅಂತ ಬುದ್ಧಿ ನಾನು ಕಲ್ಸಿರೋದು.
ಬುದ್ಧಿ ಕಲ್ಸಿ. ಹೌದಾ?
ಹೇಳ್ತಿದ್ದೀಗ ಮತ್ತೆ ಕಲ್ಸೋದ್ ಕಲಿಸ್ಬಿಟ್ಟು ಈಗ ನಾನ್ ಕಲ್ಸಿದೀನಿ ಅಂತ ಹೇಳು ಅಣ್ಣನ್ನ. ಸುಮ್ಮನೆ ಇದ್ದಂಗೆ ಏನನ್ನ ಹೇಳ್ಕೊಟ್ಬಿಡ್ತೀಯ ಅಲ್ಲಿ?
ಬರಪ್ಪ, ಕೊಡ್ತೀನಿ ಬರ.
ಕಲ್ಸು ಕಲ್ಸು ಕಲ್ಸು. ಏ, ನನ್ ಮಾತ್ ಆಗ್ಲೂ ನನ್ನ ಹತ್ರ ಇತ್ತ, ನನ್ನ ಮೊಬೈಲ್ ಕೇಳಲ್ಲ ಮತ್ತೆ. ಆ.
ನನ್ನ ಮಗ ಸೂಪರ್ ಹೀರೋ ಕಣೆ.
ಹೀರೋ ಬದಕಾಯಿ ಹೀರೋ ಆಗ್ತಾನ ಅವನು. ಬರೀ ಮೊಬೈಲ್ ನೋಡು ಅನ್ನು.
ಮೊಬೈಲ್ ನೋಡಿದ್ರೆ ಹೀರೋ ಆಗೋದು ಅದನ್ನವ.
ನೋಡು ನೋಡಿ, ಈಗ ಯಾರು ಕಲ್ಸ್ತಾ ಇರೋದು? ನಾನಾ? ಟೇಸ್ಟು ತಿಂತೀಯಾ? ಬ್ರೆಡ್ ಇತ್ತಲ್ಲ, ಜಾಮ್ ತಿನ್ನೋದು ಆಮೇಲೆ ಆಯ್ತಾ? ಬ್ರೆಡ್ ಜಾಮ್ ತಿನ್ನೋದಕ್ಕೆ. ಅಯ್ಯೋ,
ಅಮ್ಮ.
ಎಳ್ಕೊಳ ಗಂಟ ಹಾಕ್ಲಕ್ ಬರ್ತಾ ಇಲ್ಲ. ಹಾಕ್ರಿ ಒಂಚೂರ ಚೂರು. ಸ್ವೀಟ್ ಇಷ್ಟ ಅಲ್ಲ ತಗ.
ಸಾಕು, ನಾಳೆ ಹೋಗುತ್ತೆ.
ಪಪ್ಪ, ಹಾಕು. ನಾನು ಹೇಳ್ತಿದ್ದೆ,
ತಿಂಡಿ ತಿನ್ಸಲ್ಲ. ಇವಾಗ ಶನಿವಾರ ಆಗಿರೋದ್ರಿಂದ ಆಫೀಸಿಗೆ ರಜೆ. ಸೊ ಹಾಗಾಗಿ ಊಬರ್ ಮಾಡ್ತೀನಿ ಅಂತ ಹೇಳಿ ಹೊರಟಿದ್ದಾರೆ. ಇವಾಗ ಟೈಮು 9:30 ಆಗಿದೆ. ಬೀಟ್ರೂಟ್ ಪಲ್ಯ ಮಾಡಿ ಪರೋಟ ಮಾಡಿದ್ದೆ. ರೆಡಿ ಪರೋಟ ಇತ್ತಲ್ಲ, ಅದನ್ನೇ ಮಾಡಿಕೊಡು ಅಂತ ಅಂದರು. ಸೊ ಹಾಗಾಗಿ ಸ್ಯಾಟರ್ಡೆ ಅಲ್ವಾ, ಸ್ವಲ್ಪ ರೆಸ್ಟ್ ಇರಲಿ ಅಂತ ಅವರೇ ನನಗೆ ಬೀಟ್ರೂಟ್ ಪಲ್ಯ ಮತ್ತು ಪರೋಟ ಸಾಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅದನ್ನೇ ಮಾಡಿಕೊಟ್ಟೆ. ಪುನರ್ವಂತೂ ಅವರಿದ್ದರೆ ನಿಜವಾಗ್ಲೂ ಅತಿಯಾಗಿ ಆಡ್ತಾನೆ. ಕ್ಯೂಟ್ ಕ್ಯೂಟಾಗಿ ಜಗಳ ಆಡೋದೇ ಆಗುತ್ತೆ. ನಾವಂತೂ ಅವನಿಗೋಸ್ಕರ ನೀನು ಕಲಿಸ್ತೀಯಾ, ನೀನು ಕಲಿಸ್ತೀಯಾ ಅಂತ ನಾನು ಯಾವಾಗಲೂ ರೇಗ್ತಿರ್ತೇನೆ ಅವ್ರ ಮೇಲೆ. ಸುಮ್ಮನೆ ಹಂಗೆ ಅಷ್ಟೇ, ಜಸ್ಟ್ ಅದು ಸೀರಿಯಸ್ ಜಗಳ ಅಲ್ಲ, ಸುಮ್ಮನೆ ಜಗಳ ಅಷ್ಟೇ. ಇನ್ನು ಅವರು ರಿಮೋಟ್ ಕಾರನ್ನು ಸುಮ್ಮನೆ ಡಿಕ್ಕಿ ಹೊಡೆಸ್ತಾರೆ ಅಂತ ಹೇಳಿ ಪುನರ್ವು ತುಂಬಾ ಹೇಳ್ತಿದ್ದ. ಸುಮ್ಮನೆ ಒಂಚೂರು ಡಿಕ್ಕಿ ಹೊಡೆದ್ರೆ ಸಾಕು, ಪಪ್ಪ ನೀನು ಹಾಳು ಮಾಡ್ತೀಯ ಪಪ್ಪ ಅಂತ ಹೇಳಿ ಇಬ್ಬರು ಫ್ರೆಂಡ್ಸ್ ಥರ ಆಡ್ತಾಯಿದ್ರು. ಒಳ್ಳೆ ಚಿಕ್ಕ ಮಕ್ಳ ಥರ ಹೆಂಗೆ ಆಡ್ತಾರೆ ಅಂದರೆ ಇಬ್ಬರೂ ಅವ್ರಿಗಿಂತ ಇವ್ರು ಹೆಚ್ಚು, ಇವ್ರಿಗಿಂತ ಅವ್ರು ಹೆಚ್ಚು.
ಇದು ನಂಗೆ ಕೊಡ್ತೀಯ, ಅದು ನಿಂಗೆ ಕೊಡ್ತೀನಿ ಎಲ್ಲ ಕಲರು. ಹ್ಞೂ
ಗುರುತ್ವೆಲ್ಲ ಇದನ್ನ ಒಡೆಯೋದು.
ಹ್ಞೂ ಆಯ್ತು. ಹ್ಞೂ.
ಇವನ್ನೆಲ್ಲ ತೆಗ್ದು.
ಎಲ್ಲ ಆಚೆಗೆ ತೆಗ್ದಿಡ ನಾನು ಟಿವಿ ಎಲ್ಲವಾ? ಟಿವಿ ಎಲ್ಲ ತೆಗ್ದಿಡಣ.
ಬೆಳಗ್ಗೆ ಅಷ್ಟೊತ್ತಿಗೆ ಗೋಡೆ ಎಲ್ಲ ಹೊಡೆದಾಕ್ಬಿಡು, ಆರಾಮ ಆಟ ಅಂತ.
ರಾತ್ರಿನೂ ಅದನ್ನೇ ಹೇಳಿ, ಗೋಡೆ ಏನು ಮಾಡೋಣ ನಾನು ಅಂತ ಬಂದ ತಕ್ಷಣ ಗೊತ್ತಿದ್ದಾಗ.
ಪಪ್ಪ,
ಹ್ಞೂ.
ಇಲ್ಲಿ ಓದ್ಬೇಕು.
ಡ್ರೈವರ್ಗೆ ಡ್ರೈವಿಂಗ್ ಹೇಳ್ಕೊಡ್ತೀಯಾನೆ.
ಮತ್ತೆ ಅದೇ ಓದ್ಬೇಕು.
ಹ್ಞೂ
ಇದನ್ನ ತಗೊಂಡೆ ಹೋಗು, ನಿನ್ ಫ್ರೆಂಡ್ಸ್ ಎಲ್ಲ ತೋರ್ಸು.
ಹ್ಞೂ
ನಿನ್ನ ಫ್ರೆಂಡ್ಸಿಗೆಲ್ಲ ಯಾಕೆ ತೋರ್ಸು ಅಂತ ಹೇಳ್ತಿರೋದು ಹೇಳು, ನೀನು ಎಲ್ಲೋ ಕಲರ್ ಬರುತ್ತೆ ಹೊಸದು ಕೊಡಿಸ್ತೀನಿ ಅಂತ ಒಂದು ಇದಕ್ಕೆ.
ನನ್ನ ಮಗಂದು ಹೊಸ ಕಾರು ಅಂತ ತೋರಿಸ್ತೀನಿ ಫ್ರೆಂಡ್ಸಿಗೆ, ಗೊತ್ತಾ?
ಏ ಪಪ್ಪ, ನಂಗೆಲ್ಲ ಬರುತ್ತೆ ನಾಳೆ ಬುಕ್ ಮಾಡು.
ಹ್ಞೂ ಹ್ಞೂ
ಬರೀ ದಿನ ಸುತ್ತಾಕ್ಲಿ ಅಡ್ಗೆ ಹೋಗುತ್ತಿರೋ ಇವಾಗ ಕಾಲು ರೆಡ್ ಕಲರ್ ಕಾಲು ಇರೋದಿಲ್ಲ, ಏನೂ ಇರೋದಿಲ್ಲ. ಒಂದ್ ಸ್ವಲ್ಪ ಕೊಡಿ.
ನಾಳೆ ಇದ್ರಾಗ ಊರಿಗೆ ಹೋಗ್ತೀರಾ?
ಹ್ಞೂ.
ಊರಿಗೆ ತಗೊಂಡು ಹೋಗತ್ತಾ?
ಎಲ್ಲಿ ನೀನ್ ಬರಲ್ವಾ?
ಹಾಂ, ನೀವು ಟ್ರೈನಿಗೆ ಹೋಗ್ರಿ.
ನೀನ್ ಬರಲ್ಲ.
ಹಾಂ, ನಾನು ಡ್ಯೂಟಿ ಮುಗಿಸ್ಕೊಂಡು ಆಮೇಲೆ ಬಂದು ಹೊಸದಂಗೆ ಕರ್ಕೊಂಬರ್ತೀನಿ ಆತಾ? ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ ಬೇಡ, ನಾನು ಬರ್ತೀನಿ, ನಾನು ಬರ್ತೀನಿ.
ಅವತ್ತಿಂದೆ ನೀನು ಟ್ರೈನಿಂದ ಬಂದಲ್ಲ, ಹಂಗೆ ಬಾ, ನಾವು ಆರಾಮಾಗಿ ವ್ಯೂಸ್ ಎಲ್ಲ ನೋಡ್ಕೊಂಡು ಹೋಗೋಣ ಆಯ್ತಾ? ತೋಟ ಬೆಡ್
ಬೇಡ ಬೇಡ, ಸುಮ್ಮನೆ ಜೊತೆನೇ ಹೋಗೋಣ.
ನನ್ನೇ ಅವಳೇ ಇವಳು ಅಂತೀಯೇನೋ? ಬೇಡ ಬೇಡ ಬೇಡ, ನಿಮ್ಮ ಪಪ್ಪನ ಕರ್ಕ.
ಆಯ್ತು, ಹೋಗಂಬಿಡು ಬಂದ್ರೆ ನಾವೇ.
ಇದು ನಂದು ಅಂತ
ಯಾರಿಗಳಮ್ಮ ನೀರು ತರ್ಬೇಕಾ?
ನನಗೆ ನನಗೆ ಅಮ್ಮ.
ಹ್ಞೂ ಚಿನ್ನ, ನೀನು ಎಲ್ಲೆಲ್ಲ ಹೋಗ್ಬೇಡ, ಇಲ್ಲೇ ನಿಂತ್ಕೋಬೇಕು.
ಅಮ್ಮ ಇದ್ರೊಳಗೆ ಮೀನು ಅಮ್ಮ, ಇಲ್ಲ ಇದ್ರೊಳಗೆ ಏನೋ ಒಂದು ಐತೆ.
ಹಾಂ ಹ್ಞೂ
ಹೋರಿ ಹೋಯ್ತು.
ಈ ಬಾಕ್ಸೊಳಗೆ ಮೀನಿತಮ್ಮ, ಮೀನಾಡು ದೇವ್ರ ಆಗ್ತೈತೆ.
ಹ್ಞೂ ಹ್ಞೂ ಇದೇನಿದು ಇಷ್ಟೊಂದು ಗಲೀಜೈತೆ?
ತೊಳೆದು ಒಣ ಹಾಕಿಟ್ಟು ವಾಸನೆ.
ಹ್ಞೂ ಚಿನ್ನ ಬಾಮ್ಮ ಹೋಗೋಣ.
ಪಪ್ಪನ್ ದೂರ ಹಾಕಂತೀನಿ
ಏನಾರ ಇದ್ದಿದ್ದವು ಸುಮ್ಮನಿರವು ಅವು. ನಡಿ
ಪ್ಲೀಸ್ ಅಮ್ಮ, ಬಾ ಸುತ್ತ.
ಬಾಯ್ ಮಾಡು. ಹ್ಞೂ ನಡಿ ಬಾ, ಒಳಗೆ ನಡಿ.
ಪಪ್ಪ ಸಂಜೆ ಬಾಯ್ ಪಪ್ಪ, ತಡ ಮಾಡ್ಬೇಡ, ನೋ ಪ್ರಾಬ್ಲಮ್.
ನೋ ಪ್ರಾಬ್ಲಮ್, ತಡ ಮಾಡಬೇಡ. ಯಾಕೇನು? ಹ್ಞೂ ಬಾಯ್ ಮಾಡು ಪಪ್ಪಗೆ.
ಪಪ್ಪ ಬಾಯ್, ಪಪ್ಪ ಬಾಯ್.
ಇನ್ನು ಪುನೀತ್ ಹೋದ್ಮೇಲೆ ನಾನು ಹರಳೆಣ್ಣೆ ಮಾರಕ್ಕೆ ಬಂದಿದ್ರು, ತೊಗೊತಾ ಇದ್ದೀನಿ. ಇದು ಕೈ ಎಣ್ಣೆ, ಅಂದರೆ ಗೊತ್ತಾಗ್ಬಿಡುತ್ತೆ ಬೇಯಿಸಿರೋ ಎಣ್ಣೆ ಏನು ಅಂತ ಹೇಳಿ. ಇದು ಹರಳೆಣ್ಣೆನ ನಾನು ಯಾವಾಗಲೂ ಯೂಸ್ ಮಾಡ್ತೀನಿ. ಸೊ ಖಾಲಿ ಆಗಕ್ಕೆ ಬಂದಿತ್ತು, ಇನ್ನು ಸ್ವಲ್ಪ ಇತ್ತು. ಸೊ ಹಂಗಾಗಿ ತೊಗೊಂಡೆ. 200 ರೂಪಾಯಿಗೆ ಅರ್ಧ ಲೀಟ್ರು, ಅಂದರೆ ಅರ್ಧ ಕೆಜಿ ಬರುತ್ತೆ. ಸೊ ಚೆನ್ನಾಗಿರುತ್ತೆ ಎಣ್ಣೆ, ಹಂಗಾಗಿ ತೊಗೊಂಡೆ. ಇದು ನಮ್ಮೂರ ಹತ್ರನೇ ಗುಬ್ಬಿಯವರಂತೆ ಅವರು. ಸೊ ಹಂಗಾಗಿ ಅವ್ರು ಯಾವಾಗಲೂ ಇಲ್ಲಿ ಬಂದಾಗ ಕೊಟ್ಟೋಗ್ತಾರೆ. ಇನ್ನು ಬಟ್ಟೆನ ಒಂದು ರಾಶಿ ಇತ್ತು ಫ್ರೆಂಡ್ಸ್. ಇಷ್ಟೆಲ್ಲ ತೊಳೆಯೋ ಅಷ್ಟರೊಳಗೆ ನಿಜವಾಗ್ಲೂ ಹೆಂಗೆ ಅನ್ನಿಸ್ತು ಅಂದರೆ ನನಗೆ ಒಂದು ವಾರದಿಂದ ಬಟ್ಟೆನೇ ಒಗ್ದಿರಲಿಲ್ಲ, ಬರೀ ಯೂನಿಫಾರ್ಮ್ ತೊಳೆಯೋದು, ಸುಮ್ಮನೆ ಆಗೋದು, ಈ ಥರ ಮಾಡ್ಕೊಂಡಿದ್ದೆ. ಸೊ ಇವತ್ತು ಸರ್ಯಾಗಿ ಬಟ್ಟೆ ಇದ್ದು ಹಾಗಾಗಿ ಬಟ್ಟೆಗಳನ್ನೆಲ್ಲ ತೊಳೆದಾಕ್ಬಿಟ್ಟೆ. ನನಗೆ ಯಾಕೋ ಇಷ್ಟೊಂದು ಬಟ್ಟೆ ಮಾಡ್ಕೊಂಬಿಟ್ಟಿದ್ದೀನಲ್ಲ ನಾನು ಈ ಸಲ ಅಂತ ಅನ್ನಿಸ್ತಾ ಇತ್ತು. ಅಷ್ಟು ಬಟ್ಟೆ ಇದ್ದು ಪುನರ್ವುದೇ ಒಂದು ಫುಲ್ ತಂತಿ ಇತ್ತು. ಏನು ಮಾಡೋಕ್ಕಾಗಲ್ಲ, ಹೆಣ್ಮಕ್ಳಾದ್ಮೇಲೆ ತೊಳಿಲೇಬೇಕು ಅಂದ್ಕೊಂಡು ತೊಳ್ಕೊಂಡೆ. ಒಂದೇ ಮನ್ಸಲ್ಲಿ ಕುತ್ಕೊಂಡು ಫೋನ್ ನೋಡ್ದಲೇ ತೊಳ್ಕೊಂಬಿಟ್ಟೆ ಬೇಗ ಬೇಗ.
ಇಲ್ಲಾಂದರೆ ನಾನು ಅವಾಗವಾಗ ಫೋನ್ ಬರ್ತಿರುತ್ತಲ್ಲ, ಹಂಗಾಗಿ ಎದ್ದೋಗೋದು ಬರೋದು ಅದೇ ಆಗ್ತಿರುತ್ತೆ. ಈ ಸಲ ಫೋನು ಗೀನು ಎಂಥದ್ದು ಇರಲಿಲ್ಲ, ಸುಮ್ಮನೆ ಒಂದೇ ಉಸಿರಿಗೆ ತೊಳೆದಾಕ್ಬಿಟ್ಟೆ. 1.5 ಅವರ್ ಒಳಗಡೆ ತೊಳೆದಿದ್ದೀನಿ ಇಷ್ಟೊಂದು ಬಟ್ಟೆನೆಲ್ಲ. ಸೊ ತುಂಬ ಬಟ್ಟೆ ಇತ್ತು, ಆ ಬಟ್ಟೆಗೆಲ್ಲ ಕ್ಲಿಪ್ ಹಾಕ್ಕೊಟ್ಟು ಬಂದೆ.
ಅಪ್ಪ ಬಟ್ಟೆ ಒಗೆಯೋಷ್ಟ್ರೊಳಗೆ ಸಾಕಾಗೋಗಿತ್ತು ನನಗೆ. ಇನ್ನು ಪುನರ್ವನ್ ಮಲಗಿಸಿದ್ರೆ ಸಾಕು ಅನ್ನಿಸ್ತಿತ್ತು. ಅವ್ನು ರಿಮೋಟ್ ಕಾರ್ ಅಂತೂ ಎಲ್ಲೂ ಬಿಡೋಂಗಿಲ್ಲ. ಇನ್ನು ತಗೊಂಡು 2 ದಿನ ಅಲ್ವಾ ಅಷ್ಟೇ, 2 ದಿನದವರೆಗೂ ಮಾತ್ರ ಚೆನ್ನಾಗಿ ಆಟ ಆಡ್ತಾನೆ. ಮೂರನೇ ದಿನಕ್ಕೆ ಅದು ಎಲ್ಲಿ ಬಿದ್ದಿರುತ್ತೋ ಗೊತ್ತಿಲ್ಲ. ಹಂಗಾಗಿ ಅದನ್ನು ಹಿಡ್ಕೊಂಡು ಒಳ್ಳೆ ಮಗು ಥರ ಎತ್ಕೊಂಡು ಹೋಗ್ತಿದ್ದಾನೆ. ಅದನ್ನು ಮಾಡಿ ಮೇಕೂ ಕೂಡ ಬಿಟ್ಟು ಬಂದಿರಲಿಲ್ಲ, ಹಂಗೆ ತೊಗೊಂಬಂದಿದ್ದ. ಸೊ ನಿಧಾನಕ್ಕೆ ಇಳಿ ಅಂತ ಹೇಳಿ ಇದು ಇಳಿಸ್ತಾ ಇದ್ದೆ. ಎಲ್ಲಿ ಹೋದ್ರೂ ಹಿಡ್ಕೊಂಡು ಓಡಾಡ್ತಾನೆ. ಸ್ಟಾರ್ಟಿಂಗ್ ಯಾವುದೇ ಒಂದು ವಸ್ತು ಆದರೂ ಅಷ್ಟೇ, ಹೊಸ್ದ್ರಲ್ಲಿ ಮಾತ್ರ, ಮತ್ತೆ ನೆಕ್ಸ್ಟ್ ಡೇ ಇಲ್ಲ. ಇವತ್ತು ಶನಿವಾರ ಫುಲ್ಲು ಮೋಡ ಕವ್ಕೊಂಡಿತ್ತು, ಇವಾಗೆಲ್ಲ ಒಂಚೂರು ಬಿಸಿಲತ್ತಿದೆ. ಇನ್ನು ಪುನೀತ್ ಅವರು ಕಾಲ್ ಮಾಡಿದರು, ಟ್ರಾಫಿಕ್ ಜಾಮ್ ಇದೆ ಅಂತ ಹೇಳಿ. ಇವಾಗ ಸುಮಾರು ಒಂದು 3:30 ಮೇಲಾಗಿದೆ, 4 ಗಂಟೆ ಅಂತ ಅಂದ್ಕೊಳ್ಳಿ. ಇವಾಗ ಪುನರು ಮಲಗಿದ್ದಾನೆ, ಮನೆ ಕೂಡ ಕ್ಲೀನ್ ಆಗೋಯ್ತು. ಬರ್ತಾಯಿದ್ದೀನಿ, ಹಸುವಾಗಿದೆ, ಏನಾದರೂ ಮಾಡಿಕೊಡು ಅಂತ ಹೇಳಿ. ಹಂಗಾಗಿ ರೊಟ್ಟಿ ಮಾಡಿಕೊಡು ಅಂತ ಕೇಳ್ತಿದ್ದಾರೆ. ಬೆಳಗ್ಗೆನೂ ಪರೋಟ ತಿಂದೋಗಿದ್ಯಾ, ರೊಟ್ಟಿ ತಿಂದರೆ ಬೇಜಾರಾಗಲ್ವಾ ಅಂತ ಕೇಳಿದ್ದಕ್ಕೆ, ಇಲ್ಲ ನಂಗೆ ರೊಟ್ಟಿನೇ ಬೇಕು ಅಂತೇಳಿ ಹಠ ಮಾಡಿದ್ರು. ಸರಿ ಆಯಿತು ಅಂತ ಹೇಳಿ ರೊಟ್ಟಿ ಮಾಡಿದೆ. ರೊಟ್ಟಿ ಮಾಡೋಕ್ಕೆ ಅಂತೆಲ್ಲ ಕಲಸಿಟ್ಟಿದ್ದೀನಿ, ಮಾಡಬೇಕು. ಇನ್ನು ಮಳೆ ಅಂತೂ ಸ್ಟಾರ್ಟ್ ಆಗ್ತಾನೆ ಇದೆ ನೋಡಿ. ಇನ್ನು ಸ್ವಲ್ಪ ಹೊತ್ತು ಒಂದು 10 ನಿಮಿಷ ಬಿಸಿಲತ್ತಿತ್ತು, ಅಷ್ಟರಲ್ಲೇ ಮಳೆ ಸ್ಟಾರ್ಟ್ ಆಗೇ ಬಿಡ್ತು. ಸೋನೆ ಬರ್ತಾ ಇದೆ, ಇನ್ನು ಎಷ್ಟು ಜೋರಾಗುತ್ತೋ ಗೊತ್ತಿಲ್ಲ. ಬಟ್ಟೆ ಎಲ್ಲ ಒಣಗಾಕಿದ್ದೀನಿ, ಏನು ಮಾಡೋಂಗಿಲ್ಲ, ವಿಧಿ ಇಲ್ಲ. ಯೂನಿಫಾರ್ಮ್ ಮಾತ್ರ ತೆಕ್ಕೊಂಬರೋಣ ಅಂತ ಯೋಚನೆ ಮಾಡ್ತಾಯಿದ್ದೆ, ಅಷ್ಟರೊಳಗೆ ಮಳೆ ಜೋರಾಗೇ ಬಿಡ್ತು. ಪುನರ್ವು ಕೂಡ ಎದ್ದ ಅಷ್ಟರೊಳಗೆ 4 ಗಂಟೆ 4:15 ಅಷ್ಟರೊಳಗೆ ಪುನರ್ವು ಕೂಡ ಎದ್ದ. ಇನ್ನೇನು ಅವ್ರ ಅಪ್ಪ ಬರೋ ಟೈಮ್ ಅಲ್ವಾ ಅಂತೇಳಿ ನಾನು ಎಬ್ರಿಸ್ದೆ. ಇವತ್ತು ಚಳಿ ಬೇರೆ ಇತ್ತು, ಹಂಗಾಗಿ ಸುಮ್ಮನೆ ಅವನೇನು ಆಟಾಡ್ತಾನೆ ಇಲ್ಲ, ಸ್ವಲ್ಪ ಹೊಚ್ಕೊಂಡು ಕೂತಿದ್ದ ರೂಮಲ್ಲಿ. ಆಮೇಲೆ ಮುದ್ದೆ ಮಾಡಿ ಅವನಿಗೆ ಹಾಕೊಳ್ಳೋ ತಿನ್ಸೋ ಅಷ್ಟರೊಳಗೆ ಅವ್ರ ಅಪ್ಪನೂ ಕೂಡ ಬಂದರು. ಇನ್ನು ಅವ್ರಿಗೆ ರೊಟ್ಟಿ ಮಾಡ್ಬೇಕು ಇನ್ನು ನಾನು.
ಒಂದು ಹೂವಿನ ಗಿಡ ತಿಂತೆ ಹೋದೆ ನೋಡಿ.
ಯಾವ ಸ ಎಲ್ಲಿ ಯಾವ ಸ ಏನೇನೋ ಮಾತಾಡ್ತಾರೆ ಇವರೊಬ್ರು. ನಾನೇ ಎದ್ರು ಬಿಟ್ನಲ್ಲ ಮರೆಯ.
ಯಾರ್ ಪಪ್ಪ?
ಅವ ಇಲ್ಲೇ ಇರು, ಇಲ್ಲೇ ಇರು ಸೀತಾ ಮಳೆ.
ಯಾರ್ ಪಪ್ಪ?
ಅವ ಹೊಸ ಬಂದು ಗಿಡ ತಿಂತಿದೆ ಅಂತ ಸುಮ್ಮನೆ ಹೇಳ್ತಾರಲ್ಲವ. ಗೇಟ್ ಯಾವ ಓಪನ್ ಮಾಡಿ ಯಾವ ಬರ್ತಾವವ, ಏನನ್ನ ಹೇಳ್ತಾರೆ ಪಪ್ಪ. ಕಾಗೆ ಎಗರಿಸ್ತಾನಲ್ಲ ಫ್ರೆಂಡ್ಸ್ ನೋಡಿ.
ಒಪ್ಪಗೆ ಏನು ಕೊಡ್ತೀನಿ ಶೂ ಒಣಗಿಸ್ತಾ ಮಾತು ನೆನ್ಸರಿ ಅಂತ.
ಎಲ್ಲಿ ತೊಳೆದಿತ್ತು?
ತೊಳಿಬೇಕು ತಾನೆ, 2 ಸ್ಮೆಲ್ ಬರಲ್ಲ.
ನಾಳೆ ಭಾನುವಾರ, ನಾಳೆ ತೊಳಿತೀನಿ, ಇವತ್ತು ಶನಿವಾರ ಅಲ್ವಾ?
ಒಣಗಲ್ಲ ಕಣೆ.
ಅಪ್ಪ ದೇವ್ರು, ಬಿಸಿಲಿದ್ರೆ ಯಾಕೆ ಒಣಗಲ್ ಬಾರ ಮರೆಯ.
ಪಪ್ಪ ಅದೇನು ಪಪ್ಪ
ಅಕಸ್ಮಾತ್ ಬಿಸಿಲು ಬರಲಿಲ್ಲ.
ನಿಂಗೆ ಯಾಕೆ ನನ್ನ ಫ್ಯಾನ್ ಯಾಕಾರಾಗ್ಲಿ ನಿನಗೆ ಹೊಡೆಸ್ಕೊಡ್ತೀನಿ.
ಪಪ್ಪ
ಸ್ಮೆಲ್ ಗಾಡಿ ಒಳಗೆ ಹೋಗುವ.
ನೀನು ಮಾಡಿಸಿದ್ದೆ, ನೀನು ಸ್ಮೆಲ್ ಮಾಡಿದ್ದಲ್ಲ, ಹಂಗೆ ಮಾಡ್ತೀನಿ ಅಂತನಾ?
ಪಪ್ಪ ನಿನ್ನ ಮೇಲೆ ನೀರು
ಹಾ, ಏನಪ್ಪ?
ನೀರು ಎಲ್ಲದು.
ಹ್ಞೂ, ಶೂ.
ಎಷ್ಟು ಮಾಡ್ದೆ ಇಷ್ಟೊತ್ತಿಗೆ ಬಂದಿದ್ಯಾ?
ಏನಪ್ಪ?
ನೀರು ನೀರು ಎಲ್ಲದು.
ಹ್ಞೂ, ಶೂ.
ಎಷ್ಟು ಮಾಡ್ದೆ ಇಷ್ಟೊತ್ತಿಗೆ ಬಂದಿದ್ಯಾ? ಓಕೆ.
ನನ್ನ ಮಕ್ಕಳನ್ನಲ್ಲ.
ಓ, ಆಲ್ರೆಡಿ ಬರ್ತಾ ಇದ್ದೆ, ಸುಳ್ಳು ಸುಳ್ಳು ಹೇಳ್ತಿದ್ಯಾ.
ಇಲ್ಲ.
ಬೆಳವಾಡಿ ಅಂತ ಹೇಳ್ತಿದ್ದೆ ಮತ್ತೆ. ಹಾಕನ್ ರೊಟ್ಟಿಯಾ?
ಹಾಕಿಲ್ವ?
ಎತ್ರು ರೆಡಿ ಮಾಡಿಟ್ಟಿನಿ, ಹಾಕೋದಷ್ಟೇ.
ಹೊಟ್ಟೆ ಸಿದ್ದೆ.
ನಾನೆಲ್ಲ ಶೆಲ್ಫ್ ಎಲ್ಲ ಕ್ಲೀನ್ ಮಾಡಿದ್ದೆ ಗಂಡ.
ನಾನೇ ಮಾಡೋದು.
ರೊಟ್ಟಿ ಹಾಕು ಅಂದಲ್ಲ ಇಷ್ಟೊತ್ನಾಗ.
ಬರಲ್ಲ ಏನು ತಗೊಂಡೋಗ.
ನನ್ನ ಮುಖ ನೋಡು, ನನ್ನ ಚಪ್ಪಲ್ ತಾನೆ.
ನಾನ್ ಬರ್ಬೇಕಾದ್ರೆ ತಾಂಬ ಅಂತ ಹೇಳ್ದೆ ತಾನೆ.
ಯಾವ ಹೊಸ್ಕೊ ಸಿಗ್ಬೇಕು?
ಕೋಲ್ಡ್ ಐತೆ, ಬೇಡ ಚಿನ್ನು, ಜಾಸ್ತಿ ತಿನ್ಬೇಡ. ಗೊಜ್ಜಾಕನ ತಿಂದಾತ?
ಹಾಂ. ಹ್ಞೂ, ಅಕ್ಕ, ನಿನ್ನೆ ಮೊನ್ನೆ ಅಂತವ
ಹ್ಮ್.
ನಮ್ಮ ಎಂಪ್ಲಾಯ್ಗಳು ನಾಲ್ಕು ಜನ ಕೇಳಿದ್ದಾರೆ, ನಿಮ್ಮ ಏಜ್ ಎಷ್ಟು?
ಏನ?
ಇನ್ನು ಅವರು ಕಟಿಂಗ್ ಮಾಡಿಸ್ಕೊಬರ್ತೀನಿ ಅಂತ ಹೋದರು. ನಾನು ಇನ್ನೆಲ್ಲ ಕೆಲಸ ಮುಗಿಸಿ ರೊಟ್ಟಿ ತಿಂದು ಸ್ನಾನ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ದೇವ್ರಿಗೆ ಪೂಜೆ ಮಾಡೋಣ ಅಂತೇಳಿ ಹೂ ಕಟ್ತಾಯಿದ್ದೀನಿ. ನಾನು ಹಿಂಗೇ ಬಿಡಿ ಹೂ ತೊಗೊಂಡ್ಬಿಡ್ತೀನಿ, ನಾನೇ ಕಟ್ತೀನಿ. ಏಕೆಂದರೆ ಕಟ್ಟಿದ್ದು ತೊಗೊಳಕ್ಕೆ ಹೋದರೆ ಜಾಸ್ತಿ ರೇಟು, ಸೊ ಹಾಗಾಗಿ.
ನೀನು ಪೂಜೆ ಮಾಡು.
ಅಲ್ಲ, ನೋಡ್ಕೊಂತಾರದಲ್ವೇನಪ್ಪ, ಎಲ್ಲ ಹಿಂಗ್ ಪುಡ್ ಪುಡಿ ಅಂತಂದಿದ್ಯಲ್ಲ, ನೋಡ್ಕೊಂತಾರದಲ್ವಾ?
ಬಿಡ್ಬಿಡಿ ಚಿಪ್ಪೆಯ.
ಹಾ.
ಅವ ನಂಗೆ ಹಾಕೋಕೆ ಕಳ್ಕೊಂಡಿದ್ದೆ, ಇನ್ನು ದೊಡ್ಡ ಚಿಪ್ ಇತ್ತು, ಕಟ್ ಮಾಡಕ್ಕೂ ಎಲ್ಲ ಮುರ್ಕೊಂಡು.
ನಾಳೆ ಬನ್ಸ್ ಮಾಡ್ಕೊಡ್ತೀನಿ ಬಿಡು.
ಅದಕ್ಕೆ ನಾನು ಏನು ತರಲ್ಲ.
ತರಕ್ ಬರಲ್ಲ ಅಂತ ಹೇಳು.
ಇವೆಲ್ಲವ ಕಲರ್ಸು.
ಒಂದ್ ಬಾಳೆಹಣ್ಣು ತರಕ್ ಬರಲ್ಲ ಅಂತ ನೀನ್ ಏನ್ ಹೇಳೋಣ?
ಕಾಲ್ ಮಾಡಕ್ಕೆ ಚಿಕ್ಕವಿದೆ, ಚಿಕ್ಕ ತರ ಚಿಕ್ಕವಿದೆ,
ಚಿಕನ್ ಕೊಡಮ್ಮ.
ಚಿಕ್ಕ ಕಲರ್ಸು ಮೈನೆ.
ಆ ಕಾರಣಿಗೆಲ್ಲ ತುಂಬಿದ ನೋಡು.
ಈ ತರ ಕಲರ್ಸ್ ಇದೆ ಚಿಕ್ಕವು.
ಅವು ಕಾಲ ಅವು ಹೋಯಿತು ಇವು.
ಅದ್ರೊಳಗೆ ಹಂಗ ಆಗ್ತಾವ.
ಇನ್ನು ಪೂಜೆ ಎಲ್ಲ ಮಾಡ್ತಾಯಿದ್ದೀನಿ, ನೀರು ಕಾಯಕ್ಕೆ ಇಟ್ಟಿದ್ದೀನಿ. ಪುನಿ ಕೂಡ ಕಟಿಂಗ್ ಮಾಡಿಸ್ಕೊಂಡು ಬಂದರು. ಅಷ್ಟರಲ್ಲಿ ಅವರು ಸ್ನಾನ ಮಾಡ್ಕೊಂಬಂದರು. ಇವತ್ತು ಫುಲ್ ಚೆನ್ನಾಗಿತ್ತು ಡೇ.
ಹೇಳ ಈಗ, ಹೇಳ ಹೇಳ ಈಗ ಹೇಳ. ಹೆಂಗೆ ನನ್ ಮಗ ದೊಡ್ಡ.
ಇನ್ನು ಸುಮ್ಮನೆ ಕಾಮಿಡಿಯಾಗಿ ಆವಾಗವಾಗ ಪುನಿ ಹಳೆ ಡವ್ ಬಗ್ಗೆ ಮಾತಾಡ್ತಾ ಇರ್ತೀವಿ. ಎಲ್ಲರೂ ಅಷ್ಟೇ, ಎಲ್ಲರ ಗಂಡದಿರಿಗೂ ಒಂದೊಂದು ಹಳೆ ಲವ್ ಸ್ಟೋರಿ ಇರಬೇಕು, ಅದ್ರ ಬಗ್ಗೆ ಯಾವಾಗಲೂ ಕೆಣಕ್ತಾ ಇರಬೇಕು ಹೆಣ್ಮಕ್ಳು, ಚೆನ್ನಾಗಿರುತ್ತೆ ಒಂಥರ. ಅವರಂತೂ ಇದು ನನ್ನ ಹಳೆ ಡವ್ ಹೆಸರು ಅಂತ ಸುಮ್ಮನೆ ಹೇಳ್ತಾಯಿದ್ರು, ಅದು ನನ್ನ ಹೆಸರೇ, ಸುಮ್ಮನೆ ಹೇಳ್ತಾಯಿದ್ರು ಅಷ್ಟೇ ತಮಾಷೆಗೆ, ಯಾರೂ ಇದನ್ನು ಸೀರಿಯಸ್ಸಾಗಿ ತಿಳ್ಕೊಬೇಡಿ.
ನೋಡಿ ಫ್ರೆಂಡ್ಸ್, ಇದು ಎ.
ಇದನ್ನೇ ಹಾಕ್ತೀನಿ.
ಹಾಕು. ನೋಡಿ ಫ್ರೆಂಡ್ಸ್, ಇದು ನನ್ನ ಹಳೆ ಲವರ್ ಹೆಸರು.
ಇದು ಇದು ಇಷ್ಟು ದಿನ ನನಗೆ ಮೋಸ ಮಾಡ್ದ.
ಹ್ಞೂ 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 ಅವಳ ಹೆಸರಿನ ಅದನ್ನ ಹರ್ಷಾದ್ ಮಾಡಿದೆ ಅಷ್ಟೇ ಸಿಂಪಲ್. ನೋಡಿ ಫ್ರೆಂಡ್ಸ್, ನಮ್ಮ ಯಜಮಾನರು ಅವಳ ಹಳೆ ಲವರ್ ಹೆಸರು ಹಾಕ್ಸ್ಕೊಂಡವ್ರೆ.
ಹಾಕ್ತೀನಿ, ಇದನ್ನೇ ಯೂಟ್ಯೂಬ್ಗೆ ಹಾಕ್ತೀನಿ.
ಹಾಕು ಏನೇ ಅಪ್ಪ
ಮಾಡು ಮಾಡು ಮಾಡು, ಮಾಡಂಗೆ ಮಾಡಂಗೆ ಮಾಡಂಗೆ.
ಅಪ್ಪ.
ಇನ್ನು ತಮಾಷೆಗೆ ಇದು ನನ್ನ ಹಳೆ ಡವ್ ಹೆಸರು, ಹಾಕು ಯೂಟ್ಯೂಬಿಗೆ ಹಾಕು ಪರವಾಗಿಲ್ಲ, ನಾನೇನು ಹೆದ್ರಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾಯಿದ್ರು. ನೋಡಿ ಇಲ್ಲಿ ಹರ್ಷ ಅಂತ ಹಾಕಿದ್ರು. ಇದು ಆಚೆ ಹಾಕ್ಸಿದ ದಿನ ನನಗೆ ಎಷ್ಟು ಖುಷಿಯಾಗಿತ್ತು ಅಂದರೆ ಅದನ್ನು ಹೇಳೋಕ್ಕೆ ಆಗಲ್ಲ.
ಯಾರು ಮಾಡ್ತೀನಿ ಒಂದ್ಸರಿ, ಯಾರು ಬಂದು ಬಾಗ್ಲು ತೆಗಿತೀರ
ಅವ್ರ
ಜಾತ್ರೆಯಲ್ಲಿ
ರೆಡಿ ಇರ್ತಾರೆ, ಅವ್ರ ಮನೆ ಒಳಗೆ
ಮನೆಗೆ ಹೋಗ್.
ಟ್ಯಾಟೂ ಹಾಕ್ಸಿದ್ದು ಇವರು ನನಗೆ ಸುಮ್ಮನೆ ವಾಟ್ಸಪ್ ನೋಡು ಅಂತ ಹೇಳಿ ಅಂದರು.
ಹೋಗ್ತೀನಿ. ಹಿಂಗೆ ನಾನು ಐಡಿಯಾ ಹಿಂಗೆ ಅಲ್ಲ ಬಂಗ್ರಿ.
ನೋಡಿದ್ರೆ ಇದನ್ನ ಹಾಕ್ಸೋರೆ ಫೋಟೋ ಕಳಿಸಿದ್ರು, ತುಂಬಾ ಖುಷಿ ಆಯಿತು ನನಗಂತೂ ಅವತ್ತು.
ಹ್ಞೂ ಅಲ್ಲ, ನನ್ನ ಮಗುಗೂ ಅಷ್ಟೇ.
ಅವ್ರೆ ನೀನೇ ಓದ್ತಂತ, ನೀನೇ ಓದ್ತಂತ, ಅವನ ಕೈಲಿ ಓದ್ಸಪ್ಪ.
ಅಷ್ಟು ಮಾತ್ರ ಮುಟ್ಬೇಕಪ್ಪ, ಇದು ಮುಟ್ಟಿಲ್ಲ ಈಗೆಲ್ಲ ಸರಿ. ನೀವು ಅದಕ್ಕೆ ನಾನು ಮುಗಿತೀಯ.
ಅಯ್ಯಯ್ಯೋ ಕರಿ ದುಂಬಿಗೆ.
ಅಯ್ಯೋ ಅಯ್ಯೋ, ಛೇ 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 ಛೇ. ಗಂಡ ಏನಪ್ಪ ಇದು ಹಿಂಗೆ? ಒಳ್ಳೆ ಮಾಡ್ಬಿಟ್ಟಲ್ಲ ಫಸ್ಟೇ.
ನಗರು ಅಮ್ಮ ನಗರು
ವಿನ್ನರ್ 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 ನಾನೇ. ಹೆಂಗೆ ಅದು ಏನು ಸ್ಟಾರ್ಟಿಂಗ್ ಅಲ್ಲಿ ಬೆರಿಬಾರ್ದು, ಹಂಗೆ ಹಿಂಗೆ ಒಂದು ಮಸಿ.
ಇದು ಬಂದು ಚೌಕಾಬಾರ ಮತ್ತು ಲೂಡೋ ಅಂತ ಅಂದ್ಕೋಬೇಡಿ, ನಾನು ಲೂಡೋ ಗಿಡೋ ಎಲ್ಲ ಆಡಲ್ಲ. ಇದು ಚೌಕಾಬಾರ ಮಾಮೂಲಿ ಆಫ್ಲೈನಲ್ಲಿ ಇಬ್ಬರು ಆಡೋವಂಥದ್ದು ಅಷ್ಟೇ. ಇದು ಚೆನ್ನಾಗಿರುತ್ತೆ ಚೌಕಾಬಾರ, ಸೇಮ್ ಟು ಸೇಮ್ 5 ಮನೆ ಚೌಕಾಬಾರ ಅಷ್ಟೇ. ಚೌಕಾಬಾರ ಅಂತಲೇ ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡ್ಕೊಂಡಿರೋದು. ಇದನ್ನು ನಾವು ಫ್ರೀ ಟೈಮಲ್ಲಿದ್ದಾಗ ಊರಲ್ಲಿ ಆಡ್ತಾಯಿದ್ದು, ಇವತ್ತ ನೆನಪಾಯಿತು ಅಂತ ಆಡ್ತಾಯಿದ್ದೀವಿ.
ಏ ಏ ಏ ಏ ಏ ಏ ಏ ಏ ಏ.
ತಾಯಿ ಕಡೆ ಬಿದ್ದಂಗೆ ಗೇಮು ಇದು ಬೇರೆ, ಪಟಾಕಿ ಬೇರೆ.
ಹೊಡಿ ಪಂಗಿ.
ಇನ್ನು ಊರಲ್ಲಂತೂ ಮಿಸ್ ಮಾಡ್ತಾ ಇರಲಿಲ್ಲ, ಆವಾಗವಾಗ ಕ್ಯಾರಮ್ ಮಾಡ್ಕೊಂಡು ಆಡ್ತಾಯಿದ್ವಿ. ಬಟ್ ಇಲ್ಲಂತೂ ಅವರು ವರ್ಕ್ ಪ್ರೆಷರು, ನಂದು ಇನ್ನೇನು ಮನೆ ಕೆಲಸ ಅದು ಇದು ಬರೋದು ಲೇಟು ಅಂತ ಅಂದ್ಕೊಂಡು ನಾವು ಈ ಥರ ಟೈಮ್ ಸ್ಪೆಂಡೇ ಮಾಡಿರಲಿಲ್ಲ. ಇವತ್ತಂತೂ ಫುಲ್ ಖುಷಿಯಾಗಿತ್ತು. ನಾನಂತೂ ಗೆದ್ದ ಕೂಡಲೇ ಕುಣಿತಾ ಇದ್ದೆ ಹಂಗೇನೆ ನಂದನ ಅಂತ. ಕೆಲವೊಂದು ಕ್ಲಿಪ್ಸ್ನ ಹಾಕಿಲ್ಲ ಅಷ್ಟೇ, ಜಾಸ್ತಿ ಓವರ್ ಆಗಿಬಿಡುತ್ತೆ ಅಂತ ಹೇಳಿ. ಏಕೆಂದರೆ ಕೆಲವೊಬ್ಬರು ನೋಡೋ ದೃಷ್ಟಿ ಸರಿ ಇರಲ್ಲ, ನಾವು ಮಾಡೋ ಒಳ್ಳೆ ಕೆಲಸ ಕೂಡ ಅವ್ರಿಗೆ ಕೆಟ್ಟ ಕೆಲಸ ಕಾಣಿಸುತ್ತೆ. ಕೆಲವೊಬ್ಬರು ಏನು ಬಿಲ್ಡಪ್ ಪ್ರಾಣಿ ಈ ಥರ ಹಾಕಿದಾಳೆ ಹಂಗೆ ಹಿಂಗೆ ಅಂತ ಅನ್ಕೋತಾರೆ ಅಂತ ಅಂದ್ಕೊಂಡು ಫುಲ್ ಎಡಿಟ್ ಮಾಡಿದ್ದೀನಿ ನಾನು. ಇನ್ನೂ ಚೆನ್ನಾಗಿತ್ತು. ಅದನ್ನೆಲ್ಲ ನೋಡಿದ್ರೆ ಸಿಕ್ಕಾಪಟ್ಟೆ ನಗು ಬರ್ತಾಯಿತ್ತು. ಬಟ್ ನಾನು ಕೆಲವೊಂದು ಕ್ಲಿಪ್ಗಳನ್ನ ಮಾತ್ರ ಹಾಕಿದ್ದೀನಿ ಅಷ್ಟೇ. ಮತ್ತು ಪುನೀನ ಹಂಗೆ ಮಾತಾಡಿಸ್ತೀಯ ಹಿಂಗೆ ಮಾತಾಡಿಸ್ತೀಯ ಅಂತ ಕಮೆಂಟ್ ಗಿಮೆಂಟ್ ಹಾಕ್ಬಿಡಿ, ಯಾಕೆಂದರೆ ನಾನು ಅದೇ ಥರ ಮಾತಾಡ್ಸೋದು, ಅವ್ರಿಗೂ ಕೂಡ ಅದೇ ಇಷ್ಟ. ಏನಾದರೂ ಮರ್ಯಾದೆ ಗಿರ್ಯಾದೆ ಕೊಡೋಕ್ಕೋದ್ರೆ ಏನವ್ವ ಇದು ಇವತ್ತಾ, ನಂಗೆ ಭಯ ಆಗುತ್ತೆ ಈ ಥರ ಎಲ್ಲ ಮಾತಾಡಬೇಡ ಅಂತ ಹೇಳ್ತಾರೆ ಅವರು. ನಾನು ಇಷ್ಟಪಟ್ಟು ಮದುವೆ ಆದಾಗಿಂದನೂ ನಾನು ಇದೇ ಥರ ಕರೀತಾ ಇರೋದು, ಇವತ್ತು ಕೂಡ ಅದೇ ಥರ ಕರೀತಾ ಇರೋದು, ಅವ್ರಿಗೂ ಕೂಡ ಅದೇ ಇಷ್ಟ. ನಮಗೇನು ಇಷ್ಟ ನಾವು ಅದೇ ಥರ ಕರೆಯೋದು.
ಒಳ್ಳೆ ಬಟನ್ ಒತ್ಬೇಕು ನೋಡು.
ಗುದ್ದುತ್ತಾರೆ ಗುದ್ದುತ್ತಾರೆ.
ಪಪ್ಪ ನಿನಗೆ ಯಾರಾಯ್ತು? ಪಪ್ಪ ಈಗ ಅಮ್ಮನ ಹೆಂಗೆ ಎದ್ದಿರ್ತೀನಿ ನೋಡೀಗ ನಾನೇ ಡೈನೋಸರ್ ಬಂತಮ್ಮ.
ಹೌದಮ್ಮ.
ಇನ್ನು ಪುನರ್ ಬಂದು ಸ್ವಲ್ಪ ಸ್ವಲ್ಪ ಗುದ್ದಿದ ತಕ್ಷಣವೇ ಕೂಗಾಡ್ಬಿಡೋನು. ಒಳ್ಳೆ ಚೆನ್ನಾಗಿತ್ತು ಕಾಮಿಡಿ ಅಂತೂ. ಇವತ್ತು ಫುಲ್ ಡೇ ಹ್ಯಾಪಿಯಾಗಿ ಕಳೆದು ಮಾತ್ರ ಎಷ್ಟೋ ದಿನ ಆಗ್ಬಿಟ್ಟಿತ್ತು ಈ ಥರ ಇದ್ದು.
ಒಂದು ಇದಾರೆ ನೀ ಪಕ್ಕಕ್ಕೆ ಬರುತ್ತೆ ನೋಡು.
ಓ ಆಗ್ಲಿಲ್ಲ, ಮತ್ತೆ ಇನ್ಯಾರ ಪಕ್ಕದಲ್ಲಿ ಇರ್ತಾನೆ ಅಂತ.
ನಾವು ಇನ್ನೂದಕ್ಕಿರುತ್ತೆ ಅಷ್ಟೇ.
ಬಂಗಾರಿ ನೋಡು, ಆಡ್ಕೊಂತೀಯಾರ ಪಪ್ಪ.
ಯಾಕೆ?
ನೀನ್ ಪಕ್ಕಕ್ಕೆ ಬರೋದೇ ಇಲ್ಲ ನೋಡು ಪುನರ್ವು ಅಂತ.
ಏನು?
ನೀನು ನನ್ ತಕ್ ಬರಲ್ಲ ಅಂತ ಆಡ್ಕೊಂತಿದ್ದಾರೆ.
ಪಪ್ಪ, ನಾನು ನಿನ್ ಮಗ.
ಹ್ಞೂ, ಆಯ್ತು.
ಅಮ್ಮನ ಮಗ, ನೀನು ಮಗ.
ಹಾಂ, ಗೊತ್ತಾತಾ? ಅಮ್ಮನ ಮಗ ನಿಂದು ಮಗ ಅಲ್ವೇನವ? ಅವ್ರು ಆಡ್ಕೊಂತೀಯಾರ ನೋಡು, ನಿನ್ನ ಮೇಲೆ ಪ್ರೀತಿ ಇಲ್ಲ ಪುನರ್ವುಗೆ ಅಂತ.
ಪಪ್ಪ, ಈಗ ಹೆಂಗ್ ಬದ್ಕೊಂತೀನಿ ನೋಡಲೇ. ಮುತ್ತಲ ಬಂದ ಕೋಳಿ ಹುಂಜ, ಬಂದಲೆಲ್ಲ ಕೋಳಿ ಹುಂಜ, ಪುನಿ ಕೋಳಿ ಹುಂಜ.
ಪುನಿ ಕೋಳಿ ಮುಂಜಂತೆ ಯಾರ?
ಪುನಿ ಕೋಳಿ ಹುಂಜ. ಪುನಿ.
ಇವನು ನಾನಿದ್ದಾಗ ಮಾತ್ರ ನನ್ನ ಮಗ, ನಾನು ಇಲ್ಲದೆ ಹೋದಾಗ ಅವ್ರ ಅಪ್ಪನ ಮಗ ಇವನು, ಆ ಥರ ಇವನು.
ಅದೇನು ಸಮೋಸ ತಿಂತಿರೋದ? ಹ್ಞೂ, ಕಾಲು ಕೆರಿತಿರೋದ ಗೂಳಿಯಾ?
ಬಾರೋ ಬಾ.
ಇನ್ನು ಅಪ್ಪ ಮಗ 12 ಗಂಟೆ ಹೋದರೂ ಕುಣಿತಾ ಇದ್ರು. ನಾನು ಸದ್ಯ ಸಾಕಾಗೋಯ್ತು, ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊತಾ ಇದ್ದೀನಿ. ಇವತ್ತಿನ ವ್ಲಾಗ್ ಕೂಡ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ತಪ್ಪದೆ ಕಮೆಂಟ್ ಮಾಡಿ, ಒಳ್ಳೆ ರೀತಿ ಮಾಡಿ ಅಂತ ಹೇಳ್ತೀನಿ. ಸೊ ಒಳ್ಳೆ ರೀತಿ ಕಮೆಂಟ್ ಮಾಡಿ, ಹಾಗೆ ಮುಂದಿನ ವ್ಲಾಗ್ನೂ ಕೂಡ ನೋಡ್ತಾ ಇರಿ. ಅಲ್ಲಿವರೆಗೂ take care, thank you, bye.